ಹಲೋ ಗೈಸ್, ನಾನಿವತ್ತು ಮಾಡ್ತಿದ್ದೀನಿ ಪೆಟ್ರೋಲ್ ಚಾಲೆಂಜ್. 10 ರೂಪಾಯಿ ಪೆಟ್ರೋಲ್ ಹಾಕ್ಸಿ ಅವ್ರ ರಿಯಾಕ್ಷನ್ ಹೇಗಿದೆ ಅಂತ ನೋಡೋಣ ಬನ್ನಿ. ಫಸ್ಟ್ ಟೈಮ್ ಮಾಡ್ತಿದ್ದೀನಿ, ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಏನಂತ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಸಿಟಿ ಕಡೆ ಆದರೆ ಎಲ್ಲ ಮಾಡಿರ್ತಾರೆ, ಇಲ್ಲಿ ಯಾರು ಅಷ್ಟೊಂದು 10 ರೂಪಾಯಿಗೆ ಹಾಕ್ಸಲ್ಲ. ಸೊ ಇವಾಗ ಹಾಕ್ಸಿ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಕ್ಯಾಪ್ಚರ್ ಮಾಡೋಣ ಬನ್ನಿ.
That I think what what.
ಇನ್ನು ಮುಂದೆ ಒಂದು ಪೆಟ್ರೋಲ್ ಬಂಕ್ ಇದೆ, ಆ ಪೆಟ್ರೋಲ್ ಬಂಕ್ಸಲ್ಲಿ ಫಸ್ಟ್ ಟೈಮ್ ಹಾಕ್ಸೋಣ 10 ರೂಪಾಯಿಗೆ ಪೆಟ್ರೋಲ್. ಓಡಿದ ಇದ್ರೆ ಸಾಕು ಗೈಸ್, ಅವ್ರು 10 ರೂಪಾಯಿ ಪೆಟ್ರೋಲ್ ಕೇಳ್ತಾ ಇದ್ರು, himalayan ಅನ್ಕೊಂಡು ಇವನು ಯಾವನಪ್ಪ ಅಂತ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ ಈ ಥರ, ನೋಡೋಣ ಏನಾಗುತ್ತೋ, ಹಾಕ್ತಾರೋ ಇಲ್ಲ ಹೋಗಿದ್ ಕಳಿಸ್ತಾರೋ ನೋಡೇ ಬಿಡೋಣ. ಓಕೆ, ಇಲ್ಲೊಂದು ಪೆಟ್ರೋಲ್ ಬಂಕ್ ಇದೆ, ಬನ್ನಿ ಹೋಗೋಣ ಇಲ್ಲೇ. ಅಣ್ಣ ಪೆಟ್ರೋಲ್ ಹಾಕ್ತೀರಾ? 10 ರೂಪಾಯಿ ಹಾಕಿ. ಹಾಕ್ತೀರಾ? ಫಸ್ಟ್ ಟೈಮ್ ನಾನೇ ಹಾಕ್ಸ್ಕೊಂತಿರೋದು, ಹಾಕ್ಸಿದಾರ ಯಾರಾದ್ರು?
5 ರೂಪಾಯಿಗೆ.
5 ರೂಪಾಯಿಗೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಎಷ್ಟು 10 ml? ಸರಿ ಬ್ರೋ, thank you. ಯಾರೋ ನನ್ಕಿಂತ ದೊಡ್ಡ ಮನುಷ್ಯ 5 ರೂಪಾಯಿಗೆ ಹಾಕ್ಸಿದಾನಂತೆ ಗೈಸ್. ಅವನಿನ್ನೆಂತ ಪುಣ್ಯಾತ್ಮ ಇರ್ಬೋದು ಹೇಳಿ, 5 ರೂಪಾಯಿ ಪೆಟ್ರೋಲ್ ಹಾಕ್ಸಿದಾನಂತೆ. ನಾನೇನು 10 ರೂಪಾಯಿಗೆ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ಹೋದ್ರೆ 5 ರೂಪಾಯಿಗೆ ಹಾಕ್ಸಿದಾನಂತೆ. Super
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತಾರೆ?
super super. Next petrol bunk ಹೋಗೋಣ. ಈ ಪೆಟ್ರೋಲ್ ಬಂಕ್ ಯಾಕೋ ನನಗೆ ಸೈಕ್ ಮಾಡ್ಬಿಟ್ಟ ಅವನು 5 ರೂಪಾಯಿ ಅನ್ಬಿಟ್ಟು. ನಿಯರ್ ಇನ್ನ ಇಲ್ಲೊಂದು ಪೆಟ್ರೋಲ್ ಬಂಕ್ ಇದೆ, ಬನ್ನಿ ಅಲ್ಲಿ ಯಾವ ಥರ ರಿಯಾಕ್ಷನ್ ಕೊಡ್ತಾರೋ ನೋಡೋಣ. ಓಕೆ, ಇಲ್ಲೇ ಐತೆ ಅಣ್ಣ. 10 ರೂಪಾಯಿ ಹಾಕಿ.
10 ರೂಪಾಯಿ.
ಹಾಂ, ಯಾಕೆ ಯಾವಾಗ್ಲೂ ಹಾಕಿಲ್ವಾ?
ಇನ್ನೊಂದು 10 ರೂಪಾಯಿ.
ಹಾಕಲ್ವಾ?
ಎಷ್ಟಣ್ಣ?
10 ರೂಪಾಯಿ ಹಾಕಿ ಅಣ್ಣ, ಸಾಕು. 10 ರೂಪಾಯಿ ಹಾಕ್ರಣ್ಣ, 10 ರೂಪಾಯಿ ಹಾಕಿ.
10 ರೂಪಾಯಿ.
ಹಾ, 10 ರುಪೀಸ್, 10 ರೂಪಾಯಿ. ಯಾಕೆ ಫಸ್ಟ್ ಟೈಮ್ ಹಾಕ್ತಾರ ಅದು 10 ರೂಪಾಯಿ?
ಇಲ್ಲ ಇಲ್ಲ, ಹಾಕ್ತೀವಿ ಬಿಡಿ ಸರ್. ನೀವು ಎಷ್ಟು ಕೇಳ್ತೀರೋ ಅಷ್ಟು ಹಾಕ್ತೀವಿ ಬಿಡಿ ಸರ್.
ಹಾಕಿ, 10 ರೂಪಾಯಿಗೆ ಹಾಕಿ ಸಾಕು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಓಕೆ.
10 ml ಅಷ್ಟೇನಾ? ಸರಿ, thanks ಅಣ್ಣ. ಸೂಪರ್ ಗೈಸ್, 10 ರೂಪಾಯಿ ಪೆಟ್ರೋಲ್ ಮತ್ತೊಂದು ಕಡೆ ಹಾಕ್ಸಿದೆ. ಆದ್ರೆ ಒಬ್ಬ ಹುಡುಗ ಮಾತ್ರ ಸ್ವಲ್ಪ ಸೈಕಾದ. ಆಕ್ಚುಲಿ ಪೆಟ್ರೋಲ್ ಶೆಲ್ಲಲ್ಲಿ ಹಾಕ್ಸ್ಬೇಕು. ಅವ್ರು 10 ರೂಪಾಯಿ ಅಂದ್ರೆ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡ್ಬೇಕು.
10 ರೂಪಾಯಿಗೆ ಹಾಕ್ಸ್ಕೊಂತಾರ ಅನ್ಕೊಂತೀನಿ ಗೈಸ್, ಯಾಕಂದ್ರೆ ಅಂಗಡಿಯವರೆಲ್ಲ ಬರ್ತಾ ಇರ್ತಾರೆ, ಒಬ್ಬೊಬ್ರು 10-10 ರೂಪಾಯಿಗೆ ಹಾಕ್ಸ್ಕೊಂತಾರೆ. And welcome to my new vlog guys. ಇದು ನನ್ನ ಎರಡನೇ ವ್ಲಾಗು. I think ಈ ಸತಿ ಆ್ಯಂಗಲ್ ಹೇಗಿದೆಯೋ ಗೊತ್ತಿಲ್ಲ, ನೋಡೋಣ ಈ 10 ರೂಪಾಯಿ ಪೆಟ್ರೋಲ್ ಚಾಲೆಂಜ್ ಸಕ್ಸಸ್ ಆಗುತ್ತೋ ಇಲ್ಲೋ ಅಂತ. ನಿಯರ್ ಇನ್ನೋ ಪೆಟ್ರೋಲ್ ಬಂಕು ಮುಂದೆ ಇರ್ಬೋದು, ಬನ್ನಿ ಹೋಗೋಣ. ಲಾಸ್ಟ್ ಟೈಮ್ ಕೂಡ ನಾನು ವ್ಲಾಗ್ ಮಾಡಿದ್ದು ಇದೇ ರೋಡಲ್ಲೇ. ಆಕ್ಚುಲಿ ಪೆಟ್ರೋಲ್ ತುಂಬಾ ಕಮ್ಮಿ ಇದೆ ನಂದ್ರಲ್ಲಿ, ಓಕೆನಾ?
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಓಯ್ ನಾಯಿ
ಊಟಕ್ಕೆ ಕರೆದಿದ್ರು, ಊಟಕ್ಕೆ ಬಂದಿದ್ದೆ.
ನಾಯಿ ನಾಯಿ ಪೆಟ್ರೋಲ್ ಬಂಕ್ ಶೆಲ್ಲಲ್ಲಿ ಒಂದ್ ಕಿತ್ತ ಕೇಳ್ಬೇಕು ಗೈಸ್, 10 ರೂಪಾಯಿ ಪೆಟ್ರೋಲ್ ಹಾಕಿ ಅಂತ. ಅವ್ರು ಪೆಟ್ರೋಲ್ ಹಾಕ್ಸಕ್ ಹೋದ್ರೇನೆ ನೀವು ಕೆಳಗಡೆ ಇಡೀರಿ, ಫೋನ್ ಮಾತಾಡ್ಬೇಡಿ ಅಂತಾರೆ. ಅದು ನಿಜಾನೇ, ಫೋನ್ ಮಾತಾಡ್ಬಾರ್ದು, ಬಟ್ ವಿಡಿಯೋ ರೆಕಾರ್ಡ್ ಮಾಡ್ದಕ್ಕೂ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ guys.
ನಾಯಿ ಯಾಕೆ ಇಷ್ಟ ಬರ್ತಾ ಇದ್ದಾವೆ ಇವತ್ತು? ಇಲ್ಲಿ ಒಂದು ಪೆಟ್ರೋಲ್ ಬಂಕ್ ಕಾಣಿಸ್ತಾ ಇಲ್ಲ. ನೈಟಲ್ಲಿ ವೈಡ್ ಆಂಗಲ್ ಹಾಕೊಂಡಿದ್ದೀನಿ ಆಕ್ಚುಲಿ. ಹೆಂಗ್ ಬರ್ತಾ ಇದೆ ಗೊತ್ತಿಲ್ಲ ವಿಡಿಯೋ ಕ್ವಾಲಿಟಿ. ಅದನ್ನ ಎಡಿಟಿಂಗ್ ಕುತ್ಕೊಂಡಾಗಲೇ ಗೊತ್ತಾಗೋದು ವಿಡಿಯೋ ಕ್ವಾಲಿಟಿ ಹೇಗಿದೆ ಅಂತ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಒಂದ್ ಸ್ವಲ್ಪ ದಿವಸ ಹೇಗಿದ್ರು, ಆಮೇಲೆ ಅಪ್ಗ್ರೇಡ್.
Petrol bunk, petrol bunk, where are you? Okay, right side ಅಲ್ಲಿ ಯಾವ್ದೋ ಇದೆ, ಹೋಗ್ ಕೇಳೋಣ, ನೋಡೋಣ ಏನಂತಾನಂತ, ಇವ್ರ ರಿಯಾಕ್ಷನ್ ಯಾವ ತರ ಇರುತ್ತೆ ಅಂತ ನೋಡೇ ಬಿಡೋಣ. ಓಕೆ, ಇಬ್ರು ಪಾಪ ಫೋನಲ್ಲಿ ಮಾತಾಡ್ತವ್ರೆ.
ಬ್ರೋ 10 ರೂಪಾಯಿ ಹಾಕಿ, 10 ರೂಪಾಯಿ.
10 ರೂಪಾಯಿ.
ಹ್ಞೂ ಓಕೆ ಹಾಕಿ. Okay, thank you bro. Okay, mostly ಅವರು ಡ್ರಿಂಕ್ಸ್ ಮಾಡಿದ್ರು ಅನ್ಕೊಂತೀನಿ. ಅವ್ರು 10 ರೂಪಾಯಿ ಅಂದಿದ ತಕ್ಷಣ ಹಾಕ್ಬಿಟ್ರು ಪಾಪ, ಏನು ಮಾತಾಡಿಲ್ಲ, ರಿಯಾಕ್ಷನ್ ಕೂಡ ಗೊತ್ತಿಲ್ಲ ಅವರು. ಪಕ್ಕ ಬೈಕೊಂಡಿರ್ತಾನೆ ಗೈಸ್. ಅವ್ನ್ ಫೋನಲ್ಲಿ ಮಾತಾಡ್ತಾ ಇದ್ದ ಯಾರ ಜೊತೆನೋ. ಇವನ್ ಯಾವನಪ್ಪ ಬಂದು ನನಗೆ 10 ರೂಪಾಯಿ ಪೆಟ್ರೋಲ್ ಹಾಕು ಅಂದ್ಬಿಟ್ಟು ಫೋನಲ್ಲಿ ಮಾತಾಡ್ತಾ ಇರೋ ನೀವು ಬಿಟ್ಬಿಟ್ನಲ್ಲ ಅಂತ ಬೈಕೊಂಡಿರ್ತಾನೆ, ಪಕ್ಕ ಬೈಕೊಂಡಿರ್ತಾನೆ. It's okay bro, sorry bro, sorry. ಇವಾಗ ಮಾತಾಡ್ಕೊ ಆರಾಮಾಗಿ. ಯಾಕಣ ಪಕ್ಕದಲ್ಲೇ ಬರ್ತೀಯಲ್ಲಣ್ಣ. ಫಸ್ಟ್ ಬ್ಲ್ಯಾಕ್ ಮಾಡುವಾಗ ಹೆಂಗಿತ್ತು ಗೊತ್ತಾ ಗೈಸ್, ಒಂಥರ ಮಾತಾಡಕ್ಕೆ ನರ್ವಸ್ ಆಗಿತ್ತು, ಅಂದ್ರೆ ಮಾತಾಡಕ್ ಆಗ್ತಾ ಇರ್ಲಿಲ್ಲ, ಏನ್ ಮಾತಾಡೋದು ಅಂತ. ಈಗ ಸ್ವಲ್ಪ ಧೈರ್ಯ ಬಂದಿದೆ, ಮಾತಾಡ್ಬೋದು ಅಂತ. ಹಾ, ಮುಂದೆ ನಯಾರ ಪೆಟ್ರೋಲ್ ಬಂಕ್ ಇದೆ, ಅವ್ರ ಹತ್ರ ಹೋಗಿ ಕೇಳೋಣ. ಅವ್ರ ಹತ್ರ ಕೇಳಬೇಕು, ಯಾಕಂದ್ರೆ ಸ್ವಲ್ಪ ದೊಡ್ಡ ಬಂಕ್ ಅದಲ್ವಾ, ಅದಕ್ಕೆ ಅವ್ರು ಯಾವ ತರ ರಿಯಾಕ್ಷನ್ ಕೊಡ್ತಾರಂತ ನೋಡ್ಬೇಕು ಗೈಸ್. ಬನ್ನಿ. 10 ರೂಪಾಯಿ ಪೆಟ್ರೋಲ್, 10 ರೂಪಾಯಿ ಪೆಟ್ರೋಲ್.
ಹುಡುಗಿ ಕಣ್ಣು ನೋಡೆ ಕಣ್ಣು ಬುಲೆಟ್ ಒನ್ ಬೈ ಒನ್ ಎದೆ ಆಟೋಲು ಆಯ್ಕಿತ ಒಂದು ಆಟು ಆತೆ.
ಈ ತರ ಕಂಟೆಂಟ್ ತುಂಬಾ ಬರ್ತಾ ಇರುತ್ತೆ ಗೈಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ HK vlogs ಚಾನಲ್ನ, ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ, ಮರೀಲೇಬೇಡಿ.
Where is the petrol bunk? ಆಗ್ಲೇ ಬರೋವಾಗ ನೋಡಿದೆ ಲೆಫ್ಟ್ ಸೈಡಲ್ಲಿ, ಇನ್ನು ಮುಂದೆ ಇರ್ಬೋದು. ಬನ್ನಿ, ಇನ್ನು ಮುಂದೆ ಹೋಗೋದು ನೋಡೋಣ. ರೆಕಾರ್ಡ್ ಆಗ್ತಿದ್ಯಾ? ಆಮೇಲೆ ನಾನು ಇಷ್ಟೆಲ್ಲ ಕಷ್ಟಪಟ್ಟು ಪೆಟ್ರೋಲ್ ಹಾಕ್ಸಿ ರೆಕಾರ್ಡ್ ಆಗ್ತಾ ಇದ್ರೆ ತುಂಬಾ ಪ್ರಾಬ್ಲಮ್ ಆಗೋಗುತ್ತೆ. ಬನ್ನಿ, ನಯಾರ ಪೆಟ್ರೋಲ್ ಬಂಕ್ ಇಲ್ಲೇ ಇದೆ, ಆಗ್ತಾನೋ ಇಲ್ವೋ ನೋಡೋಣ. ಜನ ಅಂತ ಇದ್ದಾರೆ. ಅಣ್ಣ 10 ರೂಪಾಯಿ ಹಾಕಿ, 10 ರೂಪಾಯಿ.
ಹಾಂ, 10 ರೂಪಾಯಿ ಏನು ಬರುತ್ತೆ ಸರ್?
ಹಾ ಸಾಕು, 10 ರೂಪಾಯಿಗೆ ಹಾಕಿ. ಎಷ್ಟು ಬರುತ್ತೋ ಅಷ್ಟೇ ಹಾಕಿ,
10 ರೂಪಾಯಿ ಹೆಂಗೆ ಹಾಕ್ತಾರೆ ಅಂತ ಹೇಳೋದು ಲೆಕ್ಕಾಚಾರ. ಚಟ್ನಿ ಆಗಲ್ಲ,
ಎಷ್ಟು ಬರುತ್ತೋ ಅಷ್ಟೇ ಹಾಕಿ, ಪರವಾಗಿಲ್ಲ. ಬರುತ್ತೆ ಹಾಕಿ,
ಚಟ್ನಿ ಹಾಕಲ್ಲ ಅಂತ ಹೇಳ್ತಲ್ವ ಮೀಟ್ರು 10 ರೂಪಾಯಿಗೆ.
ಬರುತ್ತೆ ಹಾಕಿ, ಪರವಾಗಿಲ್ಲ. 10 ರೂಪಾಯಿಗೆ ಹಾಕ್ಸ್ಕೊಂಡು ಇವಾಗ 500 ಕಿಲೋಮೀಟರ್ ಹೋಗ್ಬೇಕು ನಾನು. Thanks ಹಾಕಿದ್ದಕ್ಕೆ. 20 ರೂಪಾಯಿ ಕೊಡ್ತೀನಿ,
ಬೇಡ ಬೇಡ
ಪರವಾಗಿಲ್ಲ. ಅಲ್ಲ 20 ರೂಪಾಯಿ ಕೊಡ್ತೀನಿ, ನೀವೇ ಇಕ್ಕೊಳ್ಳಿ.
ಏ ಸರ್, ನಮ್ಗೊಂದು 10 ರೂಪಾಯಿ
ಇರ್ಲಿ, ಪರವಾಗಿಲ್ಲ, ಇಕ್ಕೊಳ್ಳಿ,
ತಗೊಳ್ಳಿ, ಹಂಗೆ ಏರ್ ಚೆಕ್ ಮಾಡಿಸ್ಕೊಬಿಡಿ. ಅದು ಒಂದು ಚೆಕ್ ಮಾಡಿಸ್ಕೊಬಿಡಿ.
ಪರವಾಗಿಲ್ಲ ಬಿಡಿ,
ತಗೊಳ್ಳಿ ಸರ್, ನೀವು ನಮ್ಗೆ ಇಷ್ಟ ಬರೋದು ತಗೊಳ್ಳಿ ಸರ್, ನಮ್ಗೆ ಇಷ್ಟ ಬರೋದು.
ಇಕ್ಕೊಳ್ಳಿ, ಪರವಾಗಿಲ್ಲ, ಪರವಾಗಿಲ್ಲ, ಇಕ್ಕೊಳ್ಳಿ ಸರ್.
ನಮ್ಗೆ ಏರ್ ಚೆಕ್ ಮಾಡಿಸ್ಕೊಬಿಡಿ.
ಇರ್ಲಿ ಬಿಡಿ, ಹೋಗ್ಲಿ. ಇಂದೊಳ್ಳಿ ಅಣ್ಣ, ಪರವಾಗಿಲ್ಲ, ತಗೊಳ್ಳಿ.
ಯಾವಾಗ ಬರ್ತೀವಿ ಅಂತ ಮಜಾ
ಕೇಳಿ
ಯಾರೊಬ್ಬರು ಕೊಡ್ತಾ ಇಲ್ಲ. ಮೊನ್ನೆ ಏನಾಯ್ತು ಗೊತ್ತಾ ಸರ್, ಏರ್ ಚೆಕ್ ಮಾಡಿದ್ಮೇಲೆ 10 ರೂಪಾಯಿ ಕೊಡ್ರಿ ಬೆಳಿಗ್ಗೆ ಬೆಳಿಗ್ಗೆ ಅಂದರು. ನಿಮ್ಮ ಓನರ್ ಫೋನ್ ನಂಬರ್ ಎಲ್ಲಿ ಅಂದ.
10 ರೂಪಾಯಿ ಕೇಳಿದಕ್ಕೆ.
ಬೆಳಿಗ್ಗೆ ಬೆಳಗ್ಗೆ ಬಂದ, ನಾನು ಅವಾಗ ಸ್ಟಾರ್ಟ್ ಮಾಡಿ ಅವಾಗ ಎಲ್ಲ ಏರೆಲ್ಲ ಇದು ಮಾಡಿಕೊಂಡು ಹೋಗಿದ್ದೆ. ಬಾತ್ರೂಮ್ಗೆ ಹೋಗ್ಕೊಂಡು ಮುಖ ತೊಳ್ಕೊಂಡು ಅಲ್ಲೇ ನಿಂತಿದ್ದೆ. ಅದು ಸ್ವಲ್ಪ ಇದು ಸ್ಟಾರ್ಟ್ ಮಾಡ್ತಾಯಿದ್ದೆ.
ಹಾ,
ಬಂದ ಬಂದಮೇಲೆ ಫುಲ್ ಅವಾಗ ಇದೋಗಿತ್ತು. ಆ ಬ್ಯಾಸ್ರ ಮೇಲೆ ಅವ್ರು ಖುಷಿಯಿಂದ ಕೊಡೋದು. ಬೆಳಗ್ಗೆ ಬೆಳಗ್ಗೆ ಇದೇ ಥರ ಹೇಳ್ತಾರೆ, ಒಂದು 10 ರೂಪಾಯಿ ಕೊಡ್ರಿ ಅಂದರೆ ನಿಮ್ಮ ಓನರ್ ಫೋನ್ ನಂಬರ್ ಎಲ್ಲಿ ಅಂತ.
ಕೊಡ್ಬೇಕಂದ್ರೆ ಆಗತ್ತೆ ಅನ್ಬೇಕು, ಇಲ್ಲ ಆಗಲ್ಲ ಅನ್ಬೇಕು.
ಇಲ್ಲಪ್ಪ, ಓನರ್ ನಂಬರ್ ತೊಗೊಂಡು ಏನು ಮಾಡ್ತೀರಿ ಅಂತ.
ಅಷ್ಟೇ. ಹೌದು ಸರ್, thanks ಅಣ್ಣ. ಓಕೆ ಗೈಸ್, ಇವ್ರ ಪಾಪ ಸೆಟ್ಟಿಂಗ್ಸೇ ಇಲ್ಲ ಅಂದ್ರು, ಆದ್ರೂ ಅಯ್ಯಪ್ಪ ಹಾಕ್ದ.
ಅವ್ರ ಕಷ್ಟ ಸುಖನೂ ಸ್ವಲ್ಪ ಹೇಳಿದ್ರು. ಆಕ್ಚುಲಿ ಆ ಥರ ಮಾಡಬೇಡಿ ಗೈಸ್. ಅವ್ರೇನೋ ಪಾಪ ಟಿಪ್ಸ್ ಕೇಳ್ತಾರೆ, ಇಲ್ಲ ಐತೆ ಅನ್ನಿ, ಇಲ್ಲ ಕೊಡಿ ನಿಮ್ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು, ಇಲ್ಲ ಆಗಲ್ಲ ಅನ್ನಿ. ಆ ಥರ ಅವ್ರಿಗೂ ಮಾಡಬೇಡಿ, ಅವರು ಪಾಪ ಹೊಟ್ಟೆ ಪಾಡಿಗೆ ಬಂದಿರ್ತಾರೆ. ಪಾಪ ಯಪ್ಪ ಆಗಲ್ಲ ಅಂದ್ರು ಕೋಪ ಮಾಡ್ಕೊಂಡು ಹಾಕ್ದಾಗ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಡಿಯೋಣ. 4 ಪೆಟ್ರೋಲ್ ಬಂಕಲ್ಲಿ ಹಾಕ್ಸ್ದೆ. ಲಾಸ್ಟ್ ಪೆಟ್ರೋಲ್ ಬಂಕ್ ತುಂಬಾ ಚೆನ್ನಾಗಿತ್ತು ಬಸ್. 10 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು 500 ಕಿಲೋಮೀಟರ್ ಹೋಗ್ತೀನಿ. ಓಕೆ ಗೈಸ್, ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡಿ, ಮರಿಬೇಡಿ. ಇದೇ ತರ ಇನ್ನೂ ಹೊಸ ಹೊಸ ವಿಡಿಯೋಸ್ ತಗೊಂಡ್ಬರ್ತಾ ಇರ್ತೀನಿ. Okay, bye guys.